Audio Jungle. Audio Jungle. Audio Jungle. Audio Jungle.
Mysuru ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಗ್ರಾಮಲೆಕ್ಕಿಗರ ಪ್ರತಿಭಟನೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಸರ್ಕಾರಕ್ಕೆ ಒತ್ತಾಯ. ನಮ್ಮ ಬೇಡಿಕೆಯನ್ನು ಪೂರೈಸುವ ತನಕ ಪ್ರತಿಭಟನೆ ಬಿಡುವ ಪ್ರಶ್ನೆಯೇ ಇಲ್ಲ ಎಂದು ಗ್ರಾಮಲೆಕ್ಕಿಗರ ತಾಲೂಕು ಸಂಘದ ಅಧ್ಯಕ್ಷ ಸಂದೀಪ್, ಕಾರ್ಯದರ್ಶಿ ಶಶಿಕಾಂತ್ ಮತ್ತು ಸಂಘದ ಎಲ್ಲಾ ಸದಸ್ಯರು ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಸಂದರ್ಭದಲ್ಲಿ ಗ್ರಾಮ ಸಹಾಯಕರು ಪ್ರತಿಭಟನೆಗೆ ಬೆಂಬಲ ನೀಡಿದರು. CCTV news Kannada.
ದಿನಗಳಲ್ಲಿ ನಮ್ಮನ್ನು ಕರೆಯೋದು ಬಿಟ್ಟು, ಆಮೇಲೆ ನಮಗೆ ಆದಂಥ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು, ನಾವು ಕೇಳಿರೋ basic things, mobile, internet connection, ಈ ಥರ ನಮಗೆ ಬೇಸಿಕ್ ಥಿಂಗ್ಸ್ ಕೊಟ್ಟರೆ ಸಾಕು. ಗಿವ್ ಆ್ಯಂಡ್ ಟೇಕ್ ಪಾಲಿಸಿ ಅವ್ರು ನಮಗೆ ಕೊಟ್ಟರೆ ನಮ್ಮಿಂದ ಆಬ್ವಿಯಸ್ಲಿ ನಾವು ಅದೇ ಥರ ಕೆಲಸ.
ಅಧಿಕಾರಿಗಳ ಸಮಸ್ಯೆಯನ್ನು ಮನದಟ್ಟು ಮಾಡ್ಕೊಂಡು ನಮಗೆ ಆದಷ್ಟು ಲಿಖಿತವಾಗಿ ಭರವಸೆಯನ್ನು ಕೊಟ್ಟೇ ಕೊಡ್ತಾರೆ. ನಾವು ತಳಮಟ್ಟದ ಗ್ರಾಮದ ತಳಮಟ್ಟದ ಅಧಿಕಾರಿಗಳಾಗಿರೋದ್ರಿಂದ ನಮ್ಮಿಂದ ಅವರಿಗೆ ಎಷ್ಟು ಒಂದು ಈ ರೆವಿನ್ಯೂ ಮಾತೃ ಇಲಾಖೆಯ ಕೆಲಸ ಎಷ್ಟಿದೆ ಅನ್ನೋದು ಮಾನ್ಯ ಸಚಿವರಿಗೆ ಗೊತ್ತೇ ಗೊತ್ತಿದೆ. ಅವ್ರು ನಮ್ಮ
ಸರ್, ಸರ್ಕಾರ ಮಾಡಲಿಲ್ಲ ಅಂದರೆ ನಾವು ನಾಳೆ ಜಿಲ್ಲಾ ಸಂಘದಿಂದ ನಾವು ಜಿಲ್ಲಾ ಮಟ್ಟದಲ್ಲಿ ನಾವು ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳು ಒಗ್ಗಟ್ಟಾಗಿ ನಾವು ಅಲ್ಲಿ ಕೂತ್ಕೊಂಡು ಪ್ರತಿಭಟನೆ ಮಾಡ್ತೀವಿ. ಅದಕ್ಕೂ ಸ್ಪಂದನೆ ಮಾಡಲಿಲ್ಲ ಅಂತಂದರೆ ನಾವು ನೆಕ್ಸ್ಟ್ ನಮ್ಮ ರಾಜ್ಯ ಸಂಘದಿಂದ ಏನು ನಿರ್ಣಯ ಕೈಗೊಳ್ತೇವೆ, ಆ ನಿರ್ಣಯ ಪ್ರಕಾರ ನಾವು ಬದ್ಧರಾಗಿರ್ತೇವೆ ಅಂತ ನಾವು ಕೇಳ್ತೀವಿ.
ಸಹಕಾರ ಕೊಟ್ಟರೆ ನಮಗೆ ಏನು ಬೇಡಿಕೆ ಅದ, ಆ ಬೇಡಿಕೆಯನ್ನು ಏರ್ಪಡಿಸಿ ಭರವಸೆ ಕೊಟ್ಟರೆ ನಾವು ಕೆಲಸ ಮಾಡ್ತೇವೆ. ಇಲ್ಲ ಅಂದ್ರೆ ರಾಜ್ಯದ ಅಧ್ಯಕ್ಷರು ಏನು ಅದಕ್ಕೆ ನಿರ್ಧಾರ ತಗೋತಾ, ಆ ನಿರ್ಧಾರಕ್ಕೆ ನಾವು ಎಲ್ಲ ಗ್ರಾಮ ಆಡಳಿತಗಾರರು ಬದ್ಧರಾಗಿರ್ತೀವಿ ಅಂತ ನಾವು ತಾಲೂಕು ಆಡಳಿತ ಮತ್ತು ಸಂಘದ ವತಿಯಿಂದ ಮೊದಲು ಏನು ನಿರ್ಧಾರ ಕೊಡ್ತಾರೆ ಅದ್ರ ಮ್ಯಾಗ ಡಿಪೆಂಡ್ ಇರ್ತದೆ ಸರ್. ಆ ನಂತರ ನಾವು.